ಕುಷ್ಟಗಿ ಹುಬ್ಬಳ್ಳಿ ಪ್ಯಾಸೆಂಜರ್ ರೈಲಿಗೆ ಹರ್ಲಾಪೂರ ರೈಲ್ವೆ ನಿಲ್ದಾಣದಲ್ಲಿ ರೈತ ಸಂಘದಿಂದ ಚಾಲನೆ. ಗದಗ ವಾಡಿ ಪ್ಯಾಸೆಂಜರ್ ನೂತನ ರೈಲು ಗಾಡಿಗೆ ಚಾಲನೆ. ಗದಗ ಜಿಲ್ಲೆ ಹರ್ಲಾಪೂರ ರೈಲ್ವೆ ನಿಲ್ದಾಣದಲ್ಲಿ ಕುಷ್ಟಗಿಯಿಂದ ಯಲಬುರ್ಗಾ ಕುಕನೂರು ತಳಕಲ್ ಮಾರ್ಗವಾಗಿ ಹುಬ್ಬಳ್ಳಿಗೆ ಹೋಗುವ ಗಾಡಿಗೆ ಗದಗ ತಾಲೂಕಿನ ಹರ್ಲಾಪೂರ ರೈಲ್ವೆ ನಿಲ್ದಾಣದಲ್ಲಿ ಈ ನೂತನ ರೈಲ್ವೆ ಗಾಡಿಗೆ ಹಸಿರು ನಿಶಾನೆ ತೋರಿಸಿ ಚಾಲನೆ ನೀಡಿದ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರ ಹಾಗೂ ರೈತ ಸಂಘದ ಗದಗ ಜಿಲ್ಲಾಧ್ಯಕ್ಷರಾದ ಯಲ್ಲಪ್ಪ ಎಚ್ ಬಾಬರಿ ಇವರು ಶನಿವಾರ ದಿವಸ ಬೆಳಿಗ್ಗೆ 8:40ಕ್ಕೆ ಪೂಜೆ ಸಲ್ಲಿಸಿ ಹಸಿರು ನಿಶಾನೆ ತೋರಿಸಿ ನೂತನ ರೈಲ್ವೆ ಗಾಡಿಗೆ ಚಾಲನೆ ನೀಡಿ ಮಾತನಾಡಿ, ಈ ಹರ್ಲಾಪುರ ರೈಲ್ವೆ ನಿಲ್ದಾಣದಲ್ಲಿ ಹಂಪಿ ಗಾಡಿ, ತಿರುಪತಿ ಗಾಡಿ ಈ ಎರಡು ರೈಲು ಗಾಡಿಯನ್ನು ನಿಲುಗಡೆ ಮಾಡಬೇಕು.
ಬೊಮ್ಮಾಯಿಯವರು ಏನು ಮಾಡಿಲ್ಲ ಇವತ್ತು. ಆದ್ರೆ ಉದ್ದೇಶ ಅವರು ಹಳ್ಳಿಗುಡಿ ಸ್ಟಾಪ್ ಮಾಡಿದ್ರು ಒಂದು ಗಾಡಿನ.
ಈ ವಾರದಲ್ಲಿ ಕುಷ್ಟಗಿಯಿಂದ ತಳಕಲ್ ಮಾರ್ಗವಾಗಿ ಬೆಂಗಳೂರಿಗೆ
ಆಮೇಲೆ ಇದು ಈ ಹಳ್ಳಿ ಇದು ಹರ್ಲಾಪುರ ಸ್ಟೇಷನ್ ಅಂದ್ರೆ ಏನು?
ಹರ್ಲಾಪುರ ರೈಲ್ವೆ ಸ್ಟೇಷನ್ ಸುಮಾರು ನೂರಾರು ವರ್ಷಗಳಿಂದ ನಿರ್ಮಾಣ ಆದಂತ ಸ್ಟೇಷನ್ ಸರ.
ಇನ್ನೊಂದು ರೈಲು ಗಾಡಿಯನ್ನು ಓಡಿಸಬೇಕು. ಬೆಳಿಗ್ಗೆ 7 ಗಂಟೆಗೆ ಇನ್ನೊಂದು ರೈಲು ಗಾಡಿಯನ್ನು ಹುಬ್ಬಳ್ಳಿಯಿಂದ ಕುಷ್ಟಗ್ಗೆ ಓಡಿಸಬೇಕೆಂದು ಗದಗ ತಾಲೂಕಿನ ಹರ್ಲಾಪುರ ರೈಲ್ವೆ ವ್ಯವಸ್ಥಾಪಕರಾದ ರವೀಂದ್ರ ಪ್ರಸಾದ ಇವರಿಗೆ ರೈತ ಸಂಘದಿಂದ ಮನವಿ
ಇಲ್ಲಿ ಕೇವಲ ಪ್ಯಾಸೆಂಜರ್ ಗಾಡಿ ಅಷ್ಟೇ ನಿಲ್ತಾವು. ನಮ್ಮ ರೈತ ಸಂಘದ ಬಹುದಿನದ ಬೇಡಿಕೆ ಏನಪ್ಪಾ ಅಂದ್ರೆ ಸರ, ಹಂಪಿ ಮತ್ತು ತಿರುಪತಿ ಎಕ್ಸ್ಪ್ರೆಸ್ ರೈಲು ಇಲ್ಲಿ ನಿಲ್ಬೇಕು.
ಈ ಕುಷ್ಟಗಿಯಿಂದ ಹುಬ್ಳಿಗೆ ಬರ್ತಕ್ಕಂಥ ಟ್ರೈನ್ ಐತಲ್ರಿ, ಸ್ಟಾಪ್ ಆಗೈತಿ, ಭಾಳ ಕರೆಕ್ಟ್ ಆಗೈತಿ, ಸಂತೋಷ ಅನಿಸೈತಿ.
ಸಲ್ಲಿಸಲಾಯಿತು. ಸ್ವಾತಂತ್ರ್ಯ ನಂತರ ಮೊದಲನೇ ಬಾರಿಗೆ ಕಲ್ಯಾಣ ಕರ್ನಾಟಕದ ಕುಷ್ಟಗಿಯಿಂದ ಯಲಬುರ್ಗಾ ಕುಕನೂರು ತಳಕಲ್ ಮಾರ್ಗವಾಗಿ ಹುಬ್ಬಳ್ಳಿಗೆ ಹೋಗುವ ಗದಗ ವಾಡಿ ಪ್ಯಾಸೆಂಜರ್ ರೈಲ್ವೆ ಗಾಡಿ ಆರಂಭವಾಗಿದ್ದು, ಈ ಭಾಗದ ಜನರ ಕನಸು ನನಸಾಯಿತು.
ನಮ್ಮ ಸುತ್ತಮುತ್ತಲ ಗ್ರಾಮಕ್ಕೆಲ್ಲ ಅನುಕೂಲ ಆಗೈತಿ. ಆದ್ರೆ ನಮ್ದು ಭಾಳ ವರ್ಷದ ಬಹುದಿನದ ಬೇಡಿಕೆ ಏನಂದ್ರೆ ತಿರುಪತಿ ಮತ್ತು ಹಂಪಿ ಎಕ್ಸ್ಪ್ರೆಸ್ ಎರಡು ಬಹಳಷ್ಟು.
ಈ ನೂತನ ರೈಲ್ವೆ ಗಾಡಿಯು ರೈತರಿಗೆ, ಸಾರ್ವಜನಿಕರಿಗೆ, ವ್ಯಾಪಾರಸ್ಥರಿಗೆ, ಶಾಲೆ ವಿದ್ಯಾರ್ಥಿಗಳಿಗೆ, ಕೂಲಿ ಕಾರ್ಮಿಕರಿಗೆ ಕಡಿಮೆ ಖರ್ಚಿನಲ್ಲಿ ಓಡಾಡಲು ಈ ಭಾಗದ ಪ್ರತಿ ಹಳ್ಳಿಗೂ ತುಂಬಾ ಅನುಕೂಲ ಆಯಿತು ಎಂದರು. ಈ ಹೊಸ ರೈಲು ಮಾರ್ಗ ಯೋಜನೆ ಮಾಡಿದ ಕೇಂದ್ರ ಸಚಿವ ವಿ ಸೋಮಣ್ಣ, ಯಲಬುರ್ಗಾ ಶಾಸಕ ಬಸವರಾಜ ರಾಯರೆಡ್ಡಿ, ಕುಷ್ಟಗಿ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್, ಹಾಲಿ ಸಂಸದರು, ಹಿಂದಿನ ಮಾಜಿ ಸಂಸದರು, ಮಾಜಿ ಶಾಸಕರು, ಗದಗ ಜಿಲ್ಲೆಯ ಮಾಜಿ ಸಂಸದರು, ಮಾಜಿ ಮತ್ತು ಹಾಲಿ ಶಾಸಕರಿಗೆ ರೈತ ಸಂಘದಿಂದ ಈ ಕಾರ್ಯಕ್ರಮದಲ್ಲಿ ತುಂಬಾ ಹೃದಯದ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಬಾಳಪ್ಪ ಗಂಗರಾತ್ರಿ, ಮಲ್ಲಪ್ಪ ಮಳಗೊಂಡ, ಮಲ್ಲಿಕಾರ್ಜುನ ಇದ್ಲಿ, ಶರಣಪ್ಪ ಜೋಗಿನ, ಹನುಮಪ್ಪ ಪೂಜಾರ, ಈರಪ್ಪ ಲಕ್ಕುಂಡಿ, ಮಾರುತಿ ಕೂಣ್ಣುರ, ಕೆಜಿ ಕಟ್ಟಿಮನಿ, ಅಶೋಕ ಗದಗ, ಸುರೇಶ ಬಿಸನಳ್ಳಿ, ಹುಚ್ಚೀರಪ್ಪ ಜೋಗಿನ, ಬಸಪ್ಪ ಗುಡ್ಲಾನೂರ, ಅಜಿಪ್ಪ ಜೋಗಿನ ಇನ್ನಿತರರು ಉಪಸ್ಥಿತರಿದ್ದರು.
ಅದೇ ತರನಾಗಿ ನಮ್ಗ ಗದಗ MP R ಇವತ್ತೇನ್ ಅದಾರ, ಬೊಮ್ಮಾಯಿ ಸರ್ ಅದಾರ. ಅವರು ಈಗ ಹಂಪಿ ಗಾಡಿ ಒಂದು, ತಿರುಪತಿ ಗಾಡಿ ಒಂದು ಬೆಂಗಳೂರಿಗೆ ಹೋಗಿ ಬರಕ ಅನುಕೂಲ ಆಗತ್ತ. ಅದು ಒಂದು ನಿಮಿಷ ಮಾತ್ರ ಸ್ಟಾಪ್ ಕೊಡ್ಬೇಕು. ಅದ್ರ ಜೊತೆಲಿ ಇಲ್ಲಿ ಆಗಲ್ಲಪ್ಪ ಅಂತಂದ್ರ ಈಗೇನು ಸಂಜೆಗೆ ಇದ ಗಾಡಿನ ಹೊಳ್ಳಿ 5 ಗಂಟೆಗೆ ಬಿಡುತ್ತಾ. ಇಲ್ಲಿ ಈ ಗಾಡಿ ಬಂದ್ರೆ ತಳಕಲ್ಲಿ ಏನು ನಿಲ್ಲತ್ತ, ತಳಕಲ್ಲಿಗೆ ಆದ್ರೂ ಒಂದು ಸ್ಟಾಪ್ ಕೊಟ್ರೆ ಈ ಗಾಡಿಗೆ ಹೋಗಿ ಅಲ್ಲಿ ಹತ್ಕೊಳಕ್ಕೂ ದಾರಿ ಆಗತ್ತ. ಆ ತಳಕಲ್ಲಿಗೆ ನಿಲ್ಬೇಕ, ತಳಕಲ್ಲಿಗೆ ಸ್ಟಾಪ್ ಕೊಡ್ಬೇಕಂದು ಈ ಅನುಕೂಲತೆ ಹೇಳ್ತೀನಿ. ಇದ್ರ ಜೊತೆಯಲ್ಲಿ ಎಲ್ಲ ಒಂದು ತಾಲೂಕಿಗೆ ಬಸ್ ಸ್ಟ್ಯಾಂಡ್ಲಿಂದ ರೈಲ್ವೆ ಸ್ಟೇಷನ್ವರೆಗೆ ಬಸ್ ಓಡಂತ ವ್ಯವಸ್ಥೆ ಮಾಡ್ಬೇಕಂದು ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ನಾವು ಈ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಂಡಿದ್ದೀವಿ. ಧನ್ಯವಾದ. ಇವತ್ತೇನು ಬೊಮ್ಮಾಯಿಯವರು ಏನ್ ಮಾಡಿಲ್ಲ ಇವತ್ತು. ಆದ್ರೆ ಉದಯಿಸಿ ಅವರು ಹಳ್ಳಿಗುಡಿ ಸ್ಟಾಪ್ ಮಾಡಿದ್ರು ಒಂದು ಗಾಡಿನ. ಆಮೇಲೆ ಇದು ಈ ಹಳ್ಳಿ ಇದು ಹರ್ಲಾಪುರ ಸ್ಟೇಷನ್ ಅಂದ್ರೆ ಏನ್ ಬಂದೈತಿ, ಹರ್ಲಾಪುರ ಸ್ಟೇಷನ್ ಏನ್ ಸಮಸ್ಯೆ ಐತಿ, ಅದನ್ನ ಸಮಸ್ಯೆ ಬಡ ಬಡ ಎಲ್ಲ ರೈತರಿಗೆ ಅನುಕೂಲ ಆಗಂತ, ವ್ಯಾಪಾರಸ್ಥರಿಗೆ ಅನುಕೂಲ ಆಗಂತಾಗ ಬೊಮ್ಮಾಯಿಯವರು ಆ ಕಡೆಗೆ ಒಂದೊಂದು ನಿಮಿಷ ಒಂದು ತಿರುಪತಿ, ಒಂದು ಹಂಪಿ ಗಾಡಿ ಸ್ಟಾಪ್ ಮಾಡಂತ ವ್ಯವಸ್ಥೆ ಮಾಡ್ಬೇಕಂದು ಈ ನಾನು ಮಾಧ್ಯಮ ಮೂಲಕ ನಾನು ಮನವಿ ಮಾಡ್ಕೊಂಡಿನಿ. MP ಯಾರು ಇವತ್ತು ಬೊಮ್ಮೆ ಸಾಹೇಬ್ರೆ, ಇವತ್ತು ಶೀಘ್ರದಲ್ಲಿ ನೀವು ಮಾಡ್ಬೇಕು ನಿಮ್ಮ ಕೆಲಸ. ಎಷ್ಟೋ ಸಲ ಮನವಿ ನೀವು ಕಳಿಸಿವಿ, ನೀವು ಮಾಡಿಲ್ಲ. ಶೀಘ್ರದಲ್ಲಿ ಮಾಡ್ಬೇಕು ಮಾಡ್ಬೇಕಂತ ನಮ್ಮ ರೈತ ಸಂಘದವರು ಎಲ್ಲರೂ ಇವತ್ತು ಏನು ಇವತ್ತು ಹಳ್ಳಿ ಹರ್ಲಾಪುರ ಸ್ಟೇಷನ್ ನಾವು ಒಂದು ಪೂಜೆ ಮಾಡಿ ರೈಲಿಗೆ ಒಂದು ಚಾಲನೆ ಕೊಡೋಣ ಅಂತಂದು ಅವ್ರದ್ದು ಒಂದು ಹುರುಪಿತ್ತು. ಆ ಹುರುಪಿನ ಮೇಲೆ ಇವತ್ತು ನಾವು ಪೂಜೆ ಸಲ್ಲಿಸಿ ಗಾಡಿಗೆ ಕುಷ್ಟಗಿ ಗಾಡಿಗೆ ಇವತ್ತು ಹುಬ್ಳಿಗೆ ಹೋಗಕ್ಕೆ ಇವತ್ತು ಸ್ಟಾಪ್ ಮಾಡ್ಯಾರ. ಅದು ಒಂದು ಗಾಡಿ ಬಹಳಷ್ಟು ನಮ್ಗೆಲ್ಲ ಅವ್ರು ಏನು ಜನ ನಮ್ಮ ಕೊಪ್ಪಳ ಜಿಲ್ಲಾ ಜನಪ್ರತಿನಿಧಿಗೆ ಎಲ್ಲರಿಗೆ ನಾನು ಅಭಿನಂದನೆ ಹೇಳ್ತೀನಿ. ಸೋಮಣ್ಣವ್ರಿಗೆ, ಮುಖ್ಯ ರೈಲ್ವೆ ಮಂತ್ರಿ ಸೋಮಣ್ಣವ್ರಿಗೆ ಅಭಿನಂದನೆ.